ಎಳೀದಿದ್ದರೆ ಸೊಪ್ಪನ್ನು ಮೇಲ್ಗಡೆ ಇಟ್ಕೊಳ್ಳಿ, ಆದಷ್ಟು ಬೇಗ ಯೂಸ್ ಮಾಡ್ಕೊಳ್ಳಿ ಅದನ್ನು. ಈಗ ಇದನ್ನು ನಾನು ಟೊಪ್ಪನ್ನು ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ ಫ್ರೆಂಡ್ಸ. ನೋಡಿ, ಇದನ್ನು ನಾನೀಗ ಮುಚ್ಚಳ ಮುಚ್ಚಿ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಒಂದರಿಂದ ಎರಡು ತಿಂಗಳಿಟ್ರು ಈ ಥರ ಇಟ್ಕೊಂಡ್ರೆ ನಮಗೆ ಹಾಳಾಗೋದಿಲ್ಲ. ನಾವು ತರದು ಬಿಟ್ಟು ಇಟ್ಕೊಂಡ್ರೆ ಹಾಳಾಗುತ್ತೆ. ಈ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಂಡ್ ಕೇಳ್ತಾ ಇದೆಯಲ್ಲ, ಮತ್ತು ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಅಥವಾ ಏನಾದರೂ ಇದ್ದರೂ ತಿನ್ಬೋದು, ಇಲ್ಲ ಅಂದ್ರೂ ಸು ಚಹಾ ಮತ್ತು ಕಾಫಿ ಒಟ್ಟಿಗೆ ಸಾಯಂಕಾಲ ಅದು ಈ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಿಗ್ಗೆ ಸ್ನಾನ ಪೂಜೆ ಎಲ್ಲ ಆಗಿದೆ. ಇನ್ನೂ ಹುಷಾರಾಗಿಲ್ಲ, ಒಂಥರ ಕಫ ಆದಂಗೆ ಈಗ ತುಂಬ ಇದು ಆಗಿದೆ. ರಾ ನೈಟೆಲ್ಲ ಉಸಿರಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಇವರು ಕೂಡ ನೋಡಿ ಕೂತಿದ್ದಾರೆ. ಶ್ರೇಯಮ್ಮ, ಈ ಕಡೆ ಮುಖ ತೋರಿಸು ನೋಡಿ. ಅವರಿಗೆ ಕಾಲೇಜಿಗೆ ರಜೆ ಕೊಟ್ಟಿದ್ದಾರೆ ಅಲ್ಲ? ಕಾಲೇಜಿಗೆ ರಜೆ ಕೊಟ್ಟಿಲ್ಲ ಫ್ರೆಂಡ್ಸ್, ಅವಳೇ ರಜೆ ಹಾಕಿದ್ದಾಳೆ ಇವತ್ತು. ತಲೆನೋವು ಅಂತ ಅವಳಿಗೆ ನೈಟ್ ಎಲ್ಲ ಸಿಕ್ಕಾಪಟ್ಟೆ ತಲೆನೋವು ಇದೆ ಅವಳಿಗೂ ಕೂಡ. ಇವತ್ತು ಅವಳು ಕೂಡ ರಜೆ ಹಾಕಿದ್ದಾಳೆ. ಕಾಲೇಜಿದೆ, ಅವಳೇ ರಜೆ ಹಾಕಿ ಮನೆಯಲ್ಲಿದ್ದಾಳೆ ಫ್ರೆಂಡ್ಸ್ ಇವತ್ತು. ಇನ್ನು ಏನಾದರೂ ತಿಂಡಿ ಮಾಡಬೇಕು. ಈಗ ಚಹಾ ಬ್ರೆಡ್ ತಿಂತಾ ಇದ್ದಾಳೆ. ನಾನಿನ್ನೂ ಇಲ್ಲಿ ಬಿಸಿನೀರು ಇಟ್ಕೊಂಡು ಕೂತಿದ್ದೀನಿ, ಬಿಸಿನೀರು ಕುಡಿಬೇಕಂತೇಳಿ ಫ್ರೆಂಡ್ಸ್. ಬೆಳಗ್ಗೆ ಈಗ ನಾನು ಪೂಜೆ ಆದಮೇಲೆ ಕುಡಿಯೋದಲ್ಲ, ಈಗ ಬಿಸಿನೀರು ಕುಡಿದು ಬಟ್ಟೆ ತೊಳಿಬೇಕು, ಏನಾದರೂ ತಿಂಡಿ ಮಾಡಬೇಕು ಫ್ರೆಂಡ್ಸ್. ಬಿಸಿಲು ಬಿದ್ದಿದೆ, ಮಳೆ ಇತ್ತಲ್ಲ ಶ್ರಮ ಇಷ್ಟೋ ತನಕ, ಇಷ್ಟೋ ತನಕ ಮಳೆ ಇತ್ತು ನೋಡಿ. ಅಂದರೆ ಅವಳು ಬೇಗ ಎದ್ದಿರ್ತಾಳೆ ನಾಲ್ಕು ಗಂಟೆಗೆ. ನಾಲ್ಕು ಗಂಟೆಗೆಲ್ಲ ಫ್ರೆಂಡ್ಸ್, ಇವತ್ತು ಹನ್ನೆರಡು ಇಪ್ಪತ್ತಕ್ಕೆ ಎದ್ದು ಕೂತಿದ್ದಾಳೆ ಅವಳು.
ಎರಡು ಇಪ್ಪತ್ತು.
ಹನ್ನೆರಡು ಇಪ್ಪತ್ತು,
ಎರಡು ಇಪ್ಪತ್ತು.
ಎರಡು ಇಪ್ಪತ್ತಾಗಿತ್ತನ ಅವಾಗ? ಅವಳು ನನ್ನ ಕಡೆ ಕಾಲು ಮಾಡಿ ಮಲಗಿದ್ಲು ಫ್ರೆಂಡ್ಸ್. ಮಲ್ಕೊಂಡಾಗ ನಾನು ಕಾಲು ಎತ್ತಿ ಸೈಡ್ ಇಟ್ಟೆ. ಅವಳಿಗೆ ಟೈಮ್ ನಾಲ್ಕು ಗಂಟೆಗಿದೆ ಅಂತೇಳಿ ಎದ್ದು ಬಿಟ್ಲು. ಮತ್ತು ಇಲ್ಲಮ್ಮ ಈಗ ಎರಡು ಇಪ್ಪತ್ತಾಗಿದೆ ಮಲ್ಕೋ ಅಂಥೇಳಿ ಮಲಗಿಸಿ ಫ್ರೆಂಡ್ಸ್. ಮತ್ತು ಆಮೇಲೆ ಎದ್ಲು. ಎದ್ದು ಈಗ ನಾಲ್ಕು ಗಂಟೆಗಿತ್ತ ಎದ್ದಾಗ
ನಾಲ್ಕು ಇಪ್ಪತ್ತು.
ಹ್ಞೂ ನಾಲ್ಕು ಗಂಟೆಗೆ ನಾಲ್ಕು ಇಪ್ಪತ್ತಕ್ಕೆ ಎದ್ದಿದ್ದಾಳೆ ಫ್ರೆಂಡ್ಸ್. ಎದ್ದು ಯಾರೋ ಬಂದ್ರಲ್ಲಿ. ಹಾಗಾಗಿ ನೋಡಿ ಈಗ ಚಹಾ ಚಹಾ ಕುಡಿತಾ ಕೂತಿದ್ದಾಳೆ ಫ್ರೆಂಡ್ಸ್. ಇನ್ನು ಕೆಲಸ ಮಾಡ್ತೀವಿ, ಬೇಗ ಬೇಗ ಮಾಡ್ತೀನಿ. ನನಗೂ ಸ್ವಲ್ಪ ಹುಷಾರಿಲ್ಲ, ಹ್ಞೂ ನಿತ್ರಾಣ ಆಗ್ತಾಯಿದೆ ಶಕ್ತಿ ಇಲ್ದಾಗೆ. ಹಾಗಾಗಿ ಫ್ರೆಂಡ್ಸ್ ಮತ್ತೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ನಮ್ಮಲ್ಲಿ ಕರಿಬೇವು ಸೊಪ್ಪಿನ ಗಿಡ ಮೊನ್ನೆ ಯಜಮಾನ್ರು ಕಡ್ದಿದ್ರು. ಕರಿಬೇವು ಸೊಪ್ಪು ಇರಲಿಲ್ಲ ಫ್ರೆಂಡ್ಸ, ಎಲ್ಲ ಯಜಮಾನ್ರ ಮೊನ್ನೆ ಹಾಳಾಗಿದೆ ಅಂಥೇಳಿ ಕಟ್ ಮಾಡಿ ತೆಗೆದು ಒಗ್ದಿದ್ರಲ್ಲ. ಈಗ ಕರಿಬೇವು ಸೊಪ್ಪು ಇರಲಿಲ್ಲ, ಇಲ್ಲಿ ಪಕ್ಕದ ಸೈಟಿಂದ ಸ್ವಲ್ಪ ತೊಗೊಂಬಂದಿದ್ದೀನಿ, ಕಾಣ್ತಿರ್ಬೋದು ನೋಡಿ ಎಷ್ಟೊಂದು ಇಟ್ಕೊಂಡು ಕೂತಿದ್ದೀನಿ. ಇದನ್ನು ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಬಾಕ್ಸಲ್ಲಿ ಈ ಥರ ಬಾಕ್ಸ್ ತೊಗೋತೀನಿ. ಇದರೊಳಗಡೆ ಒಂದು ತಿಂಗಳು ಅಥವಾ ಎರಡು ತಿಂಗಳಿಟ್ಟರು ಹಾಳಾಗಲ್ ಥರ ಹೇಗೆ ಇಡಬೇಕಂಥೇಳಿ ನಿಮಗೆ ಒಂದು ಟಿಪ್ಸ್ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ನೋಡಿ ಈ ಥರ ಇದೆ, ಚೆನ್ನಾಗಿದೆ ಕರಿಬೇವು ಸೊಪ್ಪು ಅಲ್ವಾ ಫ್ರೆಂಡ್ಸ. ಜವಾರಿ ಇದೆ, ಹೈಬ್ರಿಡ್ ಅಲ್ಲ, ಜವಾರಿ ಇದೆ. ಹಾಗಾಗಿ ಹೈಬ್ರಿಡ್ ಅಂದರೆ ತುಂಬ ದೊಡ್ಡ ದೊಡ್ಡದು ಎಲೆ ಬರುತ್ತೆ ನೋಡಿ, ಅದು ಹೈಬ್ರಿಡ್ಡು. ಇದು ಚಿಕ್ಕ ಚಿಕ್ಕ ಎಲೆದು ಜವಾರಿ ಅಲ್ವಾ. ಈಗ ಇದನ್ನು ಹೇಗೆ ಇಡೋದಂಥೇಳಿ ನಿಮಗೆ ಕ್ಲಿಯರಾಗಿ ನಾನು ಒಂದು ಟಿಪ್ಸ್ ಮುಖಾಂತರ ತೋರಿಸ್ತೀನಿ. ಚೆನ್ನಾಗಿ ವಿಡಿಯೋ ಮಾಡಿ ಹಾಕ್ತೇನೆ ಫ್ರೆಂಡ್ಸ. ಕರಿಬೇವು ಸೊಪ್ಪನ್ನು ನಾನು ಇಲ್ಲಿ ಒಂದು ರಾಶಿನೇ ತಂದಿದ್ದೀನಿ, ಕಾಣ್ತಿರ್ಬೋದು ನೋಡಿ. ಇಲ್ಲಿ ಹೇಗೆ ಹೊತ್ಕೊಂಬಂದಿದ್ದೀನಿ ಎಲ್ಲ ಹೋಗಿ. ಅಂದರೆ ನಮ್ಮ ಮನೇಲಿ ಇರಲಿಲ್ಲ, ಮೊನ್ನೆ ಅಲ್ಲಿ ಹಲಸಿನ ಎಲೆ ಕೊಯ್ಕೊಂಬನ್ನೆಲ್ಲ, ಅಲ್ಲಿ ಒಂದು ಎರಡು ಮೂರು ಗಿಡ ಇದೆ, ಚೆನ್ನಾಗಿದೆ ಅಲ್ಲಿ ಸೊಪ್ಪು. ನಮ್ಮದು ಕಟ್ ಮಾಡಿ ಗಂಟ್ಲೆ ಇಲ್ಲಿ ಇನ್ನೂ ಚಿಗುರು ಬಂದಿಲ್ಲ, ಅದಕ್ಕಾಗಿ ಅಲ್ಲಿ ಹೋಗಿ ತೊಗೊಂಬಂದಿದ್ದೀನಿ. ನೋಡಿ ನಿಮಗೂ ಕೂಡ ಕಾಣ್ತಿರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದೆ, ಕ್ಲೀನಾಗಿದೆ. ಮಳೆಯಾಗಿದೆ ಅಲ್ಲೆಲ್ಲ ತೊಳ್ಕೊಂಡೋಗಿದೆ, ಕ್ಲೀನಾಗಿದೆ. ಆದರೂ ಸ್ವಲ್ಪ ಬ್ಯಾಕ್ ಸೈಡೆಲ್ಲ ಇರುತ್ತೆ, ಇದಕ್ಕೆ ಮೊಟ್ಟೆ ಎಲ್ಲ ಇರುತ್ತೆ ನೋಡಿ. ಅದಕ್ಕಾಗಿ ಈಗ ಇದು ಕ್ಲೀನ್ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ನಿಮಗೆ ಇದರದೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಒಂದರಿಂದ ಎರಡು ತಿಂಗಳು ಎಲೆ ಹಾಳಾಗಬಾರ್ದು, ಅಂದರೆ ಕರಿಬೇವು ಸೊಪ್ಪು ಎಲೆ ಹಾಳಾಗಬಾರ್ದು. ಇದರಲ್ಲಿ ಸಿಕ್ಕಾಪಟ್ಟೆ ಇರುವೆ ಇದ್ದಾವೆ, ಕಡಿತಾ ಇದ್ದಾವೆ ನನಗೆ ಕಾಲೆಲ್ಲ. ಈಗ ಅವರು ಅಲ್ಲಿ ಕೂತಿದ್ದಾರೆ. ಲೈಟ್ ಹಾಕೊಂಡಿಲ್ಲ ಶ್ರೇಯಮ್ಮ? ಹಾಂ ಕಾಣುತ್ತಾ? ಲೈಟ್ ಹಾಕೊಂಡಿಲ್ಲ ಫ್ರೆಂಡ್ಸ್, ಕೂತಿದ್ದಾಳೆ ಇಲ್ಲೇ ಇದ್ಲಿ ಇಷ್ಟೊತ್ತನ, ಅದಕ್ಕಾಗಿ ಬೇಡ ಅಂತೇಳಿ ಇಲ್ಲಿ ಕೂತ್ರೆ ಜಾಸ್ತಿ ಓದಲ್ಲ ಅವಳು, ಮಂದಿ ನೋಡ್ತಾ ಇರ್ತಾಳೆ. ಇರುವೆ ಕಚ್ತಾ ಇದ್ದಾವೆ ನನಗೆ. ಟಿಪ್ಸ್ ಮುಖಾಂತರ ಸಿಗ್ತೇನೆ ನೋಡಿ. ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇಷ್ಟೊಂದೆಲ್ಲ. ಇದರದ್ದೊಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ತುಂಬ ದಿನ ಹಾಳು ಆಗಲ್ದಾಗೆ ಕರಿಬೇವು ಸೊಪ್ಪು ಯಾವ ರೀತಿ ಇಡಬೇಕು ಅನ್ನೋದನ್ನು ಒಂದು ಟಿಪ್ಸ್ ಮುಖಾಂತರ ಹೇಳ್ತಾ ಇದ್ದೀನಿ ನೋಡಿ. ನಾವು ಕರಿಬೇವು ಸೊಪ್ಪನ್ನು ನಮ್ಮ ಮನೇಲಿ ಇಲ್ಲ ಅಂದರೆ ನಾವು ಹೊರಗಡೆಯಿಂದ ಹಣ ಕೊಟ್ಟೇನೋ ತಂದಿರ್ತೀವಿ, ಇಲ್ಲ ಅಂದರೆ ಬೇರೆಯವ್ರ ಮನೆಯಿಂದ ತಂದಿರ್ತೀವಲ್ಲ.
ನೋಡಿ, ಹಣ ಕೊಡ್ತಂದ್ರೂ ಈ ಥರ ಕಡ್ಡಿ ಕಟ್ಟಿ ಸೂಡಿ ಕಟ್ಟಿರ್ತಾರಲ್ಲ ಅವರು. ನಾವು ಏನು ಮಾಡಬೇಕು, ಈಗ ಎಲ್ಲರೂ ಬಂದ ತಕ್ಷಣ ಹಣ ಕೊಡ್ತ ಇದು ನಾವು ಏನು ಮಾಡ್ತೀವಿ, ಕ್ಲೀನ್ ಮಾಡಿ ಇಟ್ಕೋಬೇಕಾದ್ರೆ ಈ ಥರ ಅಂದರೆ ನೋಡಿ ಕಾಣ್ತಿರ್ಬೋದು, ಈ ಥರ ಮಾಡಿ ತೆಗಿಬಾರ್ದು ನಾವು ಕರಿಬೇವು ಸೊಪ್ಪನ್ನು. ಈ ಥರ ಮಾಡಿದಾಗ ಏನಾಗುತ್ತೆ ಗೊತ್ತಾ ಫ್ರೆಂಡ್ಸ, ಒಂದು ಎಲೆ ಹಿಡಿದು ತೋರಿಸ್ತೀನಿ. ನಾವು ಜಗ್ಗಿದಾಗ ಇಲ್ಲಿ ಬುಡಕ್ಕೆ ಪೆಟ್ಟು ಕೊಡುತ್ತೆ ಅದು. ಆವಾಗ ಒಂದೊಂದೇ ಎಲೆ ಕೊಳಿತಾ ಬರುತ್ತೆ, ಹಾಳಾಗ್ತಾ ಬರುತ್ತೆ. ನಾವು ಆ ಥರ ಮಾಡಬಾರ್ದು. ಈಗ ಏನು ಮಾಡೋದು ಗೊತ್ತಾ ಫ್ರೆಂಡ್ಸ, ಈ ಥರ ನಾವು ಒಂದೊಂದೇ ಎಲೆಗಳನ್ನು ಇದು ಕಡ್ಡಿಗಳನ್ನು ಮುರ್ಕೋಬೇಕು ನೋಡಿ. ಇಲ್ಲಿ ಹಿಂದ್ಗಡೆ ಕ್ಲೀನ್ ಇದೆಯಾ ಇಲ್ಲ ಅಂಥೇಳಿ ನೋಡಬೇಕಾಗತ್ತೆ ನಾವು. ಯಾಕೆ ಅಂದರೆ ಹಿಂದ್ಗಡೆ ಮೊಟ್ಟೆ ಇಟ್ಟಿರ್ತವೆ ಹುಳಗಳು. ಇಲ್ಲಿದೆ ನೋಡಿ, ಕಾಣ್ತಿರ್ಬೋದು ಹಾಳಾಗಿರುವಂಥದ್ದು. ಇದನ್ನು ನಾವು ಇಲ್ಲಿ ಇಷ್ಟು ಒಂದು ಎಲೆನ ತೆಗಿಬೇಕು ನೋಡಿ. ಇಲ್ಲೊಂದಿದೆ ಹಾಳು, ಈ ಥರನ ತೆಗೆದಿಟ್ಕೋಬೇಕು ನೋಡಿ. ಇಲ್ಲೊಂದು ಹಾಳಾಗಿದೆ ಈ ಥರ. ಇಲ್ಲಿ ನೋಡಿ ಈಗ ಎಲೆ ಕ್ಲೀನಾಗಿದೆ ಫ್ರೆಂಡ್ಸ, ಚೆನ್ನಾಗಿದೆ ಎರಡೂ ಸೈಡು ನೋಡಿ ಈಗ ಕ್ಲೀನ್ ಇದೆ ಎಲೆ, ಏನಿಲ್ಲಲ್ಲ. ಇದೇ ಥರ ಈಗ ನಾನು ಈ ಕಡ್ಡಿಗಳಿಂದ ಎಲ್ಲ ಬಿಡಿಸ್ಕೊತೇನೆ. ಈಗ ಇದೇ ಥರ ಕ್ಲೀನ್ ಮಾಡಿ ಈ ಥರ ಸಪ್ರೇಟ್ ಕಡ್ಡಿಗಳನ್ನು ಮಾಡ್ಕೋತೇನೆ. ಮಾಡ್ಕೊಂಡ್ಮೇಲೆ ಹೇಗಿಡೋದು ಅಂಥೇಳಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನೀಗ ಇಷ್ಟು ಕ್ಲೀನ್ ಇರುವಂಥ ಸೊಪ್ಪನ್ನೀಗ ತೊಗೊಂಡಿದ್ದೇನೆ. ಸಿಕ್ಕಾಪಟ್ಟೆ ಗಲೀಜಿತ್ತು, ಅಷ್ಟು ಸೊಪ್ಪಲ್ಲಿ ಇಷ್ಟು ಕ್ಲೀನ್ ಇದೆ ನೋಡಿ. ಇದರಲ್ಲಿ ಈಗೆಲ್ಲ ಕ್ಲೀನ್ ಮಾಡಿ ಎತ್ತಿ ಇಟ್ಟಿದ್ದೇನೆ ಈ ಥರ ನೋಡಿ. ಒಂದೊಂದೇ ಎಸಳನ್ನು ಯಾವ ಥರ ಇಟ್ಟಿದ್ದೇನೆ ನೋಡಿ. ಇಷ್ಟು ಗಲೀಜು ಬಂದಿದೆ. ಈಗ ಎಲ್ಲ ನಾನು ಬಿಸಾಕ್ತೇನೆ ಇದನ್ನೆಲ್ಲ. ಈಗ ಎಕ್ಸ್ಟ್ರಾ ಇರುವಂಥದ್ದು, ಈಗ ಕ್ಲೀನ್ ಇರುವಂಥದ್ದು ಹೇಗೆ ಇಟ್ಕೋಬೇಕಂತೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಈ ಥರ ಅಗಲವಾಗಿರುವಂಥ ಉದ್ದವಾಗಿರುವಂಥ ಡಬ್ಬಿ ತೊಗೊಂಡಿದ್ದೇನೆ, ಪ್ಲಾಸ್ಟಿಕ್ ಡಬ್ಬಿ. ಇದನ್ನು ನಾವು ಅದೇ ಹೇಳಿದ್ನಲ್ಲ ನಾನು, ಈ ಥರ ಥರದ್ದು ಬಿಟ್ಟಿಟ್ಟರೆ ಹಾಳಾಗುತ್ತೆ ಬೇಗ ಅಂಥೇಳಿ ಈ ಥರ ನಾವು ಜೋಡಿಸ್ಕೋಬೇಕು. ಕಡ್ಡಿ ಫೋಲ್ಡ್ ಆದರೂ ಪರವಾಗಿಲ್ಲ, ಅದ್ರಾಗೇನು ಇದು ಇಲ್ಲ. ಈ ಥರ ನಾವು ಎಲ್ಲವನ್ನು ಇಡಬೇಕು ನೋಡಿ. ಇದೇ ಥರ ಜೋಡಿಸ್ಕೋಬೇಕಾಗತ್ತೆ ಎಲ್ಲ. ಇದರಲ್ಲಿ ಈ ಥರ ನಾನು ಜೋಡಿಸಿ ಇಡ್ತೇನೆ ಈಗ ನೋಡಿ. ಇಲ್ಲೆಲ್ಲ ನಾನೀಗ ಜೋಡಿಸಿ ಹಾಕಿದ್ದೇನೆ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಕಡ್ಡಿ ಒಂದು ಕಡೆ ಮಾಡಿ, ಕರಿಬೇವು ಸೊಪ್ಪು ತುದಿ ಒಂದು ಕಡೆ ಮಾಡಿ, ಮತ್ತು ಈ ಥರ ನಿಮಗೆ ಎಳೀದು ಎಲ್ಲಿಯಾದರೂ ಇದ್ದರೆ ಕರಿಬೇವು ಸೊಪ್ಪಲ್ಲಿ ಇರುತ್ತೆ ಎಳೀದು, ಅದನ್ನು ಇದರೊಳಗಡೆ ಮಿಕ್ಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಬೇಗ ಹಾಳಾಗುತ್ತೆ ಎಳೀದು. ಎಳಿದು ಬೇರೆ ಇಟ್ಕೊಳ್ಳಿ, ಆದಷ್ಟು ಬೇಗ ಯೂಸ್ ಮಾಡಿ ಅಡುಗೆಗೆಲ್ಲ. ನಿಮಗೆ ಇನ್ನೊಂದು ನಾನು ತೋರಿಸ್ಬೇಕಂತ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿರ್ಬೋದು ನಿಮಗೆ ಮೊಟ್ಟೆ ಹೇಗಿದೆ ಅಂಥೇಳಿ. ಈ ಥರ ಮೊಟ್ಟೆಗಳು ದೂರ ಹಿಡಿದು ನೋಡಿ ತೋರಿಸ್ತೇನೆ ನೋಡಿ. ಇಲ್ಲಿದೆ ನೋಡಿ ಚಿಕ್ಕ ಮೊಟ್ಟೆ. ಈ ಥರ ಮೊಟ್ಟೆ ಎಲ್ಲ ಇರ್ತದೆ ಅಂಥೇಳಿ ಅದಕ್ಕೆ ಕ್ಲೀನ್ ಮಾಡ್ಕೋಬೇಕು. ಈ ಥರ ಎಳೀದಿದ್ದರೆ ಸೊಪ್ಪನ್ನು ಮೇಲ್ಗಡೆ ಇಟ್ಕೊಳ್ಳಿ, ಆದಷ್ಟು ಬೇಗ ಯೂಸ್ ಮಾಡ್ಕೊಳ್ಳಿ ಅದನ್ನು. ಈಗ ಇದನ್ನು ನಾನು ಟೊಪ್ಪನ್ನು ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ ಫ್ರೆಂಡ್ಸ.
ನೋಡಿ, ಇದನ್ನು ನಾನೀಗ ಮುಚ್ಚಳ ಮುಚ್ಚಿ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಒಂದರಿಂದ ಎರಡು ತಿಂಗಳಿಟ್ರು ಈ ಥರ ಇಟ್ಕೊಂಡ್ರೆ ನಮಗೆ ಹಾಳಾಗೋದಿಲ್ಲ. ನಾವು ತರದು ಬಿಟ್ಟು ಇಟ್ಕೊಂಡ್ರೆ ಹಾಳಾಗುತ್ತೆ. ಈ ಟಿಪ್ಸು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನಿಮಗೆ ಈ ಟಿಪ್ಸು ಕರಿಬೇವು ಸೊಪ್ಪು ಹಾಳಾಗಲ್ದಾಗೆ ಇಟ್ಕೊಳ್ಳೋಕ್ಕೆ ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೀಗೆ ಇಡ್ತೀನಿ, ಯಾವಾಗಲೂ ಅಂತೇನಿಲ್ಲ. ಯಾಕಂದರೆ ನಮ್ಮ ಮನೆ ಹತ್ತಿರ ಕರಿಬೇವು ಸೊಪ್ಪಿನ ಗಿಡ ಇರೋದ್ರಿಂದ ನಾನು ಜಾಸ್ತಿ ಈ ಥರ ತಂದಿಟ್ಕೊಳ್ಳಲ್ಲ. ನಾವು ಈ ಮಳೆಗಾಲ ಟೈಮಲ್ಲಿ ಕರಿಬೇವು ಸೊಪ್ಪು ವರ್ಷಕ್ಕೆ ಒಂದು ಸತಿ ಅಥವಾ ವರ್ಷದಲ್ಲಿ ಎರಡು ಸತಿ ಕಟ್ ಮಾಡ್ತೇವೆ ಅದನ್ನು. ಅಂದರೆ ರೋಗ ಎಲ್ಲ ಬಿದ್ದಿರುತ್ತಲ್ಲ, ಅದು ಹೋಗುತ್ತೆ ಮತ್ತು ಒಳ್ಳೆ ಚೆನ್ನಾಗಿ ಚಿಗುರು ಬರುತ್ತೆ ಅನ್ನೋದಕ್ಕೋಸ್ಕರ ವರ್ಷದಲ್ಲಿ ಎರಡು ಸತಿ ಕಟ್ ಮಾಡಿ ತೆಗಿತೀವಿ. ಆವಾಗ ನಮ್ಮ ಮನೆಯವರು ನಮ್ಮ ಅಮ್ಮರ ಮನೆಯಿಂದ ಇರುತ್ತಲ್ಲ, ಅದನ್ನು ಕರಿಬೇವು ಸೊಪ್ಪನ್ನು ತೊಗೊಂಬರ್ತಾರೆ ನೋಡಿ. ಅಲ್ಲಿದೆ, ಅದರಲ್ಲಿ ಅಷ್ಟು ಗಲೀಜು ಬಂದಿದೆ, ಇಷ್ಟಿದೆ ಇದರಲ್ಲಿ. ಆಲ್ರೆಡಿ ವಿಡಿಯೋ ಹಾಕ್ತೀನಿ, ಸರಿನಾ ತಪ್ಪಾ ಅಂಥೇಳಿ ನೋಡಿ ಕಮೆಂಟ್ ಮಾಡಿ. ಮತ್ತು ನೀವು ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ತರದ್ಬಿಟ್ಟು ಇಡ್ಲಿಕ್ಕೆ ಹೋಗಬೇಡಿ, ನಾನು ಹೇಳಿದಾಗೆ ಮಾಡಿ. ಅದು ಹೇಗೆ ಅನಿಸುತ್ತೆ ಅಂಥೇಳಿ ನಮಗೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ಅಡುಗೆ ಮಾಡ್ತೀನಿ, ಟೈಮ್ ಆಗಿದೆ, ತುಂಬ ಟೈಮ್ ಆಗಿದೆ. ಹುಷಾರು ಸಹ ಇಲ್ಲ, ತಲೆ ಹೇಗೆ ಕೆಳಗೆ ಬಿಟ್ಟರೆ ಸಿಕ್ಕಾಪಟ್ಟೆ ತಲೆನೋವು ಬರ್ತೈತೆ. ಯಾಕಂದರೆ ಶೀತಾಗಿದೆ, ಶೀತಾಗಿರೋದ್ರಿಂದ ಅದು ಸ್ವಲ್ಪ ಇದು ಆಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಈ ಥರ ಎಳೆ ಸೊಪ್ಪಿದ್ರೆ ಮುಂದ್ಗಡೆದ್ದು ತುಂಬ ತುದಿಗೆ ಮುಂದ್ಗಡೆದ್ದು ಎಳೆ ಸೊಪ್ಪಿರುತ್ತಲ್ಲ, ಈ ಥರದ್ದು ಎಳೆ ಸೊಪ್ಪಿದ್ದರೆ ಆದಷ್ಟು ಮೇಲ್ಗಡೆ ಇಟ್ಕೊಳ್ಳಿ ಡಬ್ಬಿಯಲ್ಲಿ. ಮಿಡ್ಲಲ್ಲಿ ಆಯಿತು ಮತ್ತು ಕೆಳಗಡೆ ಆಯಿತು ಹಾಕ್ಲಿಕ್ಕೆ ಹೋಗ್ಬೇಡಿ. ಇದರಿಂದ ಎಲ್ಲ ಸೊಪ್ಪನ್ನು ಹಾಳು ಮಾಡೋ ಚಾನ್ಸ್ ತುಂಬ ಇದೆ. ಹಾಗಾಗಿ ನಾನೇನು ಮಾಡ್ತೀನಿ, ಈಗ ಈ ಸೊಪ್ಪನ್ನು ಮೇಲೆ ಇಟ್ಟಿದ್ದೆ, ಈಗ ಇದನ್ನು ತಕ್ಕೊಂಡಿದ್ದೀನಿ. ನಾನು ಅಡುಗೆ ಮಾಡಲಿಕ್ಕೆ ಯೂಸ್ ಮಾಡ್ತೀನಿ ಈಗ ಇದನ್ನು ಸೊಪ್ಪು. ಈಗ ಹೋಗ್ತೇನೆ ಫ್ರೆಂಡ್ಸ. ನಮ್ಮ ಮೇಡಮ್ ಅವರಲ್ಲಿ ಕೂತಿದ್ದಾರೆ, ಲೈಟ್ ಹಾಕೊಂಡಿಲ್ಲ ಅವರು. ಹಾಗಾಗಿ ಈಗ ಇದನ್ನು ಅಡುಗೆ ಮಾಡಬೇಕು. ಇದಷ್ಟು ಕಸ ಗುಡಿಸ್ತೇನೆ ಫ್ರೆಂಡ್ಸ್. ಮೊದಲಿಗೆ ಅಡುಗೆ ಮಾಡ್ತೇನೆ, ಯಜಮಾನ್ರು ಬರೋ ಟೈಮಿಗಿದೆ ತುಂಬ ಆಲ್ರೆಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ಇಲ್ಲಿ ತಿಳಿ ಸಾರು ಮಾಡಿದೆ ಈಗ ರೆಸಿಪಿ ಅಂಥೇಳಿ, ತುಂಬ ಟೇಸ್ಟಿಯಾಗಿದೆ. ಇಲ್ಲಿ ಬ್ರಾಹ್ಮಣರ ಶೈಲಿಯಲ್ಲಿ ಮಾಡ್ತಾರೆ ಈ ತಿಳಿ ಸಾರು. ನಿನ್ನೆ ರಾತ್ರಿಯಾಗಿಂದು ಸ್ವಲ್ಪ ಅನ್ನ ಇತ್ತು. ನಮ್ಮ ಮೇಡಮ್ ಅವರು ಊಟ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ, ಹಸಿದಿದ್ದಾರೆ. ಇವತ್ತು ತಿಂಡಿ ಏನು ಮಾಡಿರಲಿಲ್ಲಲ್ಲ ಫ್ರೆಂಡ್ಸ, ಹಾಗಾಗಿ ಈಗ ಇದನ್ನು ಅವ್ರು ಊಟ ಮಾಡ್ತಾರೆ ತಿಳಿ ಸಾರು ಹಾಕ್ಕೊಂಡು. ಅನ್ನ ಮಾಡ್ತೇನೆ, ಬಿಸಿ ಅನ್ನ. ಈಗ ಯಜಮಾನ್ರು ಬರ್ತಾರೆ, ಟೈಮ್ ಆಗಿದೆ. ಮತ್ತು ಇಲ್ಲಿ ಪಾತ್ರೆಗಳ ರಾಶಿ ಕೂತಿದೆ ನಂದು, ಎರಡು ಕುಕ್ಕರು ಹಾಗೆ ಎಲ್ಲ ಕೂತಿದೆ ನೋಡಿ. ಈಗ ಇದನ್ನೆಲ್ಲ ನಾನು ತೊಳಿತೇನೆ, ಯಜಮಾನ್ರಿಗೆ ಅನ್ನ ಕೂಡ ಮಾಡ್ತೇನೆ. ಇವ್ರು ನೋಡಿ, ಇವರಿಗೆ ಟೊಮೆಟೊ ಬರಬಾರ್ದು, ಮೆಣಸು ಬರಬಾರ್ದು ಅಂಥವ್ರು ನೋಡಿ ಇವ್ರು ಹೇಗೆ ಹಾಕ್ತಾಯಿದ್ದಾರೆ ಫ್ರೆಂಡ್ಸ್. ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಬಿಡುವ. ಆರತಿ ಸಾಂಬಾರು ಫ್ರೆಂಡ್ಸ. ಶ್ರೇಯಾಮನ್ ಕೇಳೋಣ ಬನ್ನಿ.
ಫ್ರೆಂಡ್ಸ, ಇಲ್ಲಿ ಹಾಗಲಕಾಯಿ ಅನ್ನ ಸಾಂಬಾರು ಮಾಡಿದ್ದೀವಿ. ಅದರೊಟ್ಟಿಗೆ ಹಾಗಲಕಾಯಿ ಫ್ರೈ ಮಾಡಬೇಕು, ಇಲ್ಲಾಂದರೆ ಹಣ್ಣಾಗಿ ಬಿಡ್ತಾವೆ ಇವು ಜವಾರಿ ಇರೋದ್ರಿಂದ. ಅದಕ್ಕಾಗಿ ಹಾಗಲಕಾಯಿ ಕೊಯ್ಬೇಕಂತೇಳಿ ಬಂದೀನಿ ನೋಡಿ. ಕಾಣಿಸ್ತಾ ಇರ್ಬೋದು, ಹಾಗಲಕಾಯಿ ಬಿಡ್ತಾ ಇಲ್ಲ ನೋಡಿ. ಜವಾರಿ ಇದಾವು, ಎರಡು ಐದಾವೆ, ಚೆನ್ನಾಗಿದ್ದಾವೆ. ಮತ್ತು ಇನ್ನೂ ಚಿಕ್ಕದಾವೆ ಹಾಗಲಕಾಯಿ, ಇಲ್ಲೆಲ್ಲ ಅದಾವೆ ನೋಡಿ. ಇಲ್ಲೈತೆ ಅದು, ಈ ಕಡೆಗಿದೆ. ಸಣ್ಣ ಸಣ್ಣದ ನೋಡಿ ಹಾಗಲಕಾಯಿ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾವು ಅವು. ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು. ಇದು ದೊಡ್ಡದಾದದ್ದು ಎರಡು ಕಟ್ ಮಾಡ್ಕೊಂಡಿದ್ದೀನಿ. ನಾ ಯಾಕೆ ಈ ಥರ ಕೂತಿದ್ದೀನಿ ಅಂತೇಳಿ ನೀವು ಅನ್ಕೋಬೋದು ಫ್ರೆಂಡ್ಸ. ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ ನನಗೆ. ಅದಕ್ಕೆ ಯಜಮಾನ್ರು ಬರ್ತಾರಲ್ಲ, ಸ್ವಲ್ಪ ಅನ್ನ ಸಾರು ಮಾಡಿಟ್ರೆ ಅವ್ರಿಗೆ ಊಟ ಮಾಡ್ತಾರಂಥೇಳಿ ಅದಕ್ಕೆ ಅದರೊಟ್ಟಿಗೆ ಇದೆ ಎರಡು ಹಾಗಲಕಾಯಿ ಫ್ರೈ ಮಾಡಿಬಿಡ್ತೀನಿ ಅವರಿಗೆ. ಇಲ್ಲಿ ಒಂದು ಎರಡು ದಪ್ಪಂದು ಈರುಳ್ಳಿ ಈ ಥರ ಹೆಚ್ಚಿ ಹಾಕಿದ್ದೇನೆ ಸ ಸಬ್ಬಸಿಗೆ ಸೊಪ್ಪಿನ ಪಕೋಡ ಮಾಡಲಿಕ್ಕೆ. ಒಂದೆರಡು ಕಾಯಿ ಮೆಣಸು ಕೂಡ ಹೆಚ್ಚಿ ಹಾಕಿದ್ದೇನೆ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಇದು ಓಂಕಾಳಲ್ಲ, ಓಂಕಾಳನ್ನು ನಾವು ಈ ಥರ ಕೈಯಲ್ಲಿ ತಿಕ್ಕಿ ಹಾಕ್ಕೋಬೇಕು, ಸ್ಮೆಲ್ ಚೆನ್ನಾಗಿ ಬರುತ್ತೆ ಇದು ನೋಡಿ. ಒಂದು ಸ್ವಲ್ಪ ಈ ಥರ ತಿಕ್ಕಿ ಹಾಕಿದ್ದೀನಿ. ಈಗ ಸಬ್ಬಸಿಗೆ ಸೊಪ್ಪನ್ನು ಹಾಕ್ತೇನೆ ನೋಡಿ. ಇಲ್ಲಿ ಸಬ್ಬಸಿಗೆ ಸೊಪ್ಪನ್ನು ನಾವು ಕಟ್ ಮಾಡಿ ಬರೀ ಸೊಪ್ಪು ಮಾತ್ರ ಸೇರಿಸಬಾರ್ದು ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಕಟ್ಟಿನಷ್ಟು ಸೊಪ್ಪನ್ನು ತೊಗೊಂಡಿದ್ದೆ. ಇಲ್ಲಿ ಸೊಪ್ಪು ಮಾತ್ರ ನಾನು ಸೇರಿಸ್ತಾ ಇಲ್ಲ. ಸ್ವಲ್ಪ ನೋಡಿ ಅದಕ್ಕೆ ದಂಟೆಲ್ಲ ಇರುತ್ತೆ ನೋಡಿ ಈ ಥರದ್ದು, ಅದನ್ನು ಕೂಡ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಅದು. ಅದು ದಂಟೆಲ್ಲ ಇರುತ್ತೆ ನಮಗೆ ಇರೋದೆಲ್ಲ ಒಳ್ಳೆಯ ಅಂಶ. ಹಾಗಾಗಿ ಅದನ್ನು ಕೂಡ ನಾನು ಇಲ್ಲಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಈಗ ನೋಡಿ. ಇಲ್ಲಿ ಕರಿಬೇವು ಕಡ್ಡಿ ಒಂದೆರಡು ಹಾಕಿಬಿಡ್ತೀನಿ ಫ್ರೆಂಡ್ಸ್ ಇದಕ್ಕೆ. ಈಗ ಇದಕ್ಕೆ ಈಗ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿಕೊಂಡು ಹಾಕೊಳ್ಳಿ, ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟನ್ನು ನೀವು ಇಲ್ಲಿ ಸೇರಿಸ್ಕೋಬೋದು. ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಇದನ್ನು ಒಂದು ಸತಿ ನಾನು ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಕೊತ್ತಂಬರಿ, ಕರಿಬೇವು ಮತ್ತು ಈರುಳ್ಳಿ ಎಲ್ಲ ನೀರು ಬಿಡುತ್ತೆ, ಇದು ತೊಳೆದಿರೋದ್ರಿಂದ ಇದು ನೀರು ಬಿಡುತ್ತೆ. ಈ ಥರ ನಾವೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ಈ ಥರ ನೀರು ಬಿಡ್ತಲ್ಲ ಈಗ ನೋಡಿ ಎಷ್ಟು ಚೆನ್ನಾಗಿ. ಈಗ ಇದಕ್ಕೆ ಹಿಟ್ಟನ್ನು ಕೂಡ ಹಾಕ್ತೇನೆ ನೋಡಿ. ಇಲ್ಲಿ ಕಡಲೆ ಹಿಟ್ಟು ನಿಮಗೆ ಎಷ್ಟು ಬೇಕು ಅಷ್ಟು ಕಡಲೆ ಹಿಟ್ಟನ್ನು ಇಲ್ಲಿ ಸೇರಿಸ್ಕೊಳ್ಳಿ. ಇದಕ್ಕೆ ಜಾಸ್ತಿ ಕಡಲೆ ಹಿಟ್ಟು ಹಾಕ್ಲಿಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಒಂದು ಎರಡು ಕಪ್ ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೋತೇನೆ ಫ್ರೆಂಡ್ಸ್. ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಅದು ಅಕ್ಕಿ ಹಿಟ್ಟು ಹಾಕಿದರೆ ನೋಡಿ. ಅಕ್ಕಿ ಹಿಟ್ಟು ಹಾಕಬೇಕು, ಚೆನ್ನಾಗಿರುತ್ತೆ.
ಈಗ ಇದಕ್ಕೆ ನಾನು ಚಿಲ್ಲಿ ಪೌಡರ್ ಹಾಕ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಿಮಗೆ ಕಾಯಿ ಮೆಣಸು ಹಾಕಿದ್ನೆಲ್ಲ, ನಿಮಗೆ ಅದು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತೇನೆ ಈಗ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನು ಕಲಸ್ಕೊತೇನೆ. ನೋಡಿ, ಇದನ್ನೀಗ ನಾನು ಮಿಕ್ಸ್ ಮಾಡ್ಕೋತೀನಿ. ಹಿಟ್ಟು ನೋಡಿಕೊಂಡು ಬೇಕಾದರೆ ನೀವು ಇನ್ನೂ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಮೊದಲಿಗೆ ನೀರು ಹಾಕ್ತಾ ಇಲ್ಲ, ಯಾಕಂದರೆ ಉಪ್ಪು ಅದೆಲ್ಲ ಹಾಕಿರೋದ್ರಿಂದ ಸೊಪ್ಪು ನೀರು ಬಿಡುತ್ತೆ ಅಂಥೇಳಿ ಹಾಗೆ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಹೀಗೆ ಈಗ ನಿಮಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇದಕ್ಕೆ ಬೇಕಂದರೆ ಇನ್ನೊಂಚೂರು ಹಿಟ್ಟು ಹಾಕ್ಕೊಳ್ಳಿ. ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತಿರ್ತೀರಿ ನೋಡಿ, ಗೊತ್ತಾಗುತ್ತೆ ಬಜ್ಜಿ ಹಿಟ್ಟು ಯಾವಾಗಲೂ. ನೋಡಿ, ಇಷ್ಟು ನಾನೀಗ ಗಟ್ಟಿಯಾಗಿ ಕಲಸಿದ್ದೀನಿ. ತುಂಬ ಅಳಕಾಗಬಾರ್ದು, ತುಂಬ ನೀರು ನೀರಾದರೆ ತುಂಬ ಎಣ್ಣೆ ಹಿಡಿಯುತ್ತೆ, ತುಂಬ ಗಟ್ಟಿ ಆದರೆ ಒಳಗಡೆ ಕರಿಯೋದಿಲ್ಲ. ಈಗ ಇದು ಕರೆಕ್ಟಾಗಿದೆ. ಈಗ ಹದ ಈ ಥರ ಕಲಿಸಿಟ್ಟಿದ್ದೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಬನ್ನಿ ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ ಆಲ್ರೆಡಿ. ಈ ಕಡೆ ನಾನು ಹಿಟ್ಟು ಕಲಸುವಾಗ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಇಷ್ಟಿಟ್ಟು ಹಿಟ್ಟು ತಗೊಂಡು ಹಾಕೋನು. ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಎಣ್ಣೆ ಕಾದಿರಬೇಕು ನಮಗೆ ಪಕೋಡ ಹಾಕುವಾಗ, ತುಂಬ ಟೇಸ್ಟಿಯಾಗಿರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚಿಕ್ಕ ಚಿಕ್ಕದು ಉಂಡೆ, ತುಂಬ ದೊಡ್ಡ ದೊಡ್ಡದು ಬಿಡ್ಲಿಕ್ಕೆ ಹೋಗಬೇಡಿ. ನಿಮಗೆ ಪಕೋಡ ಇದು ಅನಿಸಿದ್ರೆ, ಇನ್ನೂ ಗರಿ ಗರಿ ಬೇಕನ್ಸಿದ್ರೆ ಸ್ವಲ್ಪ ಕಾದ ಎಣ್ಣೆನ ಹಾಕೊಳ್ಳಿ ಹಿಟ್ಟು ಕಲಸ್ಕೊಳ್ಳಾಗ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ನಾನಿಲ್ಲಿ ಹಾಕಿಲ್ಲ, ಅಕ್ಕಿ ಹಿಟ್ಟು ಮಾತ್ರ ಹಾಕಿದ್ದೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ, ತುಂಬ ದಪ್ಪ ದಪ್ಪದೆಲ್ಲ ಬಿಡ್ಲಿಕ್ಕೆ ಹೋಗಬೇಡಿ. ಎಣ್ಣೆಯಲ್ಲಿ ಎಷ್ಟು ಹಿಡಿತೋ ಅಷ್ಟನ್ನ ಇಲ್ಲಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಹಾಕಿದ್ದೇನೆಲ್ಲ ಒಂದ್ ಎರಡು ನಿಮಿಷ ಆದ್ಮೇಲೆ ತಿರುಗಿಸಿ ಹಾಕೋಬೇಕು. ಆಗ್ಲೇ ಹಾಕಿದ್ರೆ ಸ್ಪೂನಿಗೆಲ್ಲ ಹತ್ತಿ ಬರುತ್ತೆ. ಈಗ ಒಂದ್ ಎರಡು ನಿಮಿಷ ಆದ್ಮೇಲೆ ತಿರುಗಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಸೊಪ್ಪಿಂದು ಅಂದ್ರೆ ಸಬ್ಬಸಿಗೆ ಸೊಪ್ಪಿಂದು ನಾವು ಈ ತರ ಪಕೋಡ ಮಾಡಿಕೊಟ್ರೆ ಮಕ್ಕಳಿಗೂ ಖುಷಿಯಾಗುತ್ತೆ ಫ್ರೆಂಡ್ಸ. ನೋಡಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮತ್ತೆ ಇದರಲ್ಲಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ತಿರೋದ್ರಿಂದ ಇದರಲ್ಲಿ ನಾನು ಓಂ ಕಾಳನ್ನು ಕೂಡ ಹಾಕಿದ್ದೀನಿ. ಇನ್ನೂ ಅದು ಜೀರ್ಣ ಆಗುತ್ತೆ. ಎಣ್ಣೆದು ನಾವು ಮಾಡಿರೋದ್ರಿಂದ ತುಂಬ ಜೀರ್ಣ ಆಗುತ್ತೆ. ಅದಕ್ಕೆ ನಾನಲ್ಲಿ ಓಂ ಕಾಳನ್ನು ಕೂಡ ಸೇರಿಸಿದ್ದೀನಿ. ಓಂ ಕಾಳೊಟ್ಟಿಗೆ ನೀವು ಬೇಕಾದರೆ ಜೀರಿಗೆ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನಾನು ಜೀರಿಗೆ ಹಾಕಿಲ್ಲ ಇಲ್ಲಿ, ಓಂ ಕಾಳನ್ನು ಮಾತ್ರ ಹಾಕಿರೋದು ಒಂದು ಟೇಬಲ್ ಸ್ಪೂನ್ನಷ್ಟು. ನೋಡಿ, ಈಗ ಎಲ್ಲವನ್ನು ತಿರುಗಿಸಿದ್ದೇನೆ. ಈ ಕಡೆ ಕೂಡ ಚೆನ್ನಾಗಿ ಇದು ಫ್ರೈ ಆಗಲಿ ಪಕೋಡ, ಸಬ್ಬಸಿಗೆ ಸೊಪ್ಪಿನ ಪಕೋಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಳೆಗಾಲಕ್ಕಂತೂ ಚಹಾ ಕಾಫಿ ಒಟ್ಟಿಗೆ ಸೂಪರ್ ಆಗಿರುತ್ತೆ. ಅನ್ನಕ್ಕೂ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ನೋಡಿ, ಈಗ ನಮಗೆ ಸಬ್ಬಸಿಗೆ ಸೊಪ್ಪಿನ ಪಕೋಡ ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ಈಗ ನೋಡಿ, ಕೇಳ್ತಿರ್ಬೋದು ಸೌಂಡು. ಅಕ್ಕಿ ಹಿಟ್ಟು ಹಾಕ್ತೀವಿ ನೋಡಿ, ತುಂಬ ಗರಿ ಗರಿಯಾಗಿ ಬರ್ತಾವೆ ಇವು. ಹೇಗೆ ಬಂದಿದೆ ಅಂತ ಹೇಳಿ ನಮ್ಮ ಚಾನಲ್ನ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಪಕೋಡ ರೆಡಿಯಾಗಿದೆ, ಸಬ್ಬಸಿಗೆ ಸೊಪ್ಪಿಂದು ತೆಗಿತಾ ಇದ್ದೀನಿ. ಇದರೊಟ್ಟಿಗೆ ಕಾಯಿ ಚಟ್ನಿ ಇದ್ದರೆ ಅಂತೂ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಬಿಸಿ ಬಿಸಿ ಚಹಾ, ಚಹಾದೊಟ್ಟಿಗೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಪಕೋಡ ರೆಡಿಯಾಗಿದೆ, ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಸಬ್ಬಸಿಗೆ ಸೊಪ್ಪಿನ ಪಕೋಡ ರೆಡಿಯಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ಮಸ್ತಾಗಿದೆ. ನೋಡಿ, ಸೌಂಡ್ ಕೇಳ್ತಾ ಇದೆಯಲ್ಲ, ಮತ್ತು ತುಂಬ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಅಥವಾ ಏನಾದರೂ ಇದ್ದರೂ ತಿನ್ಬೋದು, ಇಲ್ಲ ಅಂದ್ರೂ ಸು ಚಹಾ ಮತ್ತು ಕಾಫಿ ಒಟ್ಟಿಗೆ ಸಾಯಂಕಾಲ ಅದು ಈ ಮಳೆಗಾಲಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಫ್ರೆಂಡ್ಸ್, ಈಗ ಸಾಯಂಕಾಲ ಯಜಮಾನ್ರು ಸೊಪ್ಪು ತೊಗೊಂಬಂದಿದ್ದಾರೆ ನೋಡಿ. ತುಂಬ ದಿನ ಆಯಿತು ಸೊಪ್ಪು ತಂದಿರಲಿಲ್ಲ. ಹರವೆ ಸೊಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ತಂದಿದ್ದಾರೆ. ಹಾಗೆ ಕಾಯಿ ಮೆಣಸು ಸ್ವಲ್ಪ, ಇದು ತೋರನ್ ತಂದಿದ್ದಾರೆ. ಕಾಯಿ ಮೆಣಸು ಅಂದರೆ ಅವ್ರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಕೊಡಲಿಕ್ಕೆ ಅಂತೇಳಿ, ಅನ್ನದೊಟ್ಟಿಗೆ ಅದು ತಿನ್ನಲಿಕ್ಕೆ. ಈಗ ಇದನ್ನು ಕ್ಲೀನ್ ಮಾಡ್ಕೊತೀನಿ. ಸೊಪ್ಪು, ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಶುಂಠಿ ಕೂಡ ತಂದಿದ್ದಾರೆ. ಶುಂಠಿ ಇರಲಿಲ್ಲ, ಶುಂಠಿ ಬೇಕಾಗಿತ್ತು, ಯಾಕಂದರೆ ಶೀತಕ್ಕೆಲ್ಲ ಇದರದ್ದು ಕಷಾಯ ಮಾಡಿ ಕುಡಿಲಿಕ್ಕೆ, ಇದಕ್ಕೆ ಇದರಲ್ಲಿ ಬೇರೆ ಬೇರೆ ಪದಾರ್ಥಗಳು ಹಾಕಿ, ಅದಕ್ಕಾಗಿ ಶುಂಠಿ ಇರಲಿಲ್ಲ. ಶುಂಠಿ ಚೆನ್ನಾಗಿದೆ ಮಾತ್ರ. ಜೋರು ನನಗೆ ಹುಷಾರು ಕೂಡ ತಪ್ಪಿದೆ ಫ್ರೆಂಡ್ಸ್. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅವ್ರಿಗೂ ಕೂಡ ಹುಷಾರಿಲ್ಲ, ಅವ್ರಿಗೂ ಜೋರು ತಲೆನೋವು ಅಂತೇಳಿ ಮಾತ್ರೆ ತೊಗೊಂಡಿದ್ದಾಳೆ. ಶ್ರೇಯಮ್ಮ ಕೂಡ ಕಾಲೇಜಿಗೆ ಹೋಗಿಲ್ಲ, ತಮ್ಮನ ಮನೆಗೆ ಹೋಗಿಲ್ಲ ಫ್ರೆಂಡ್ಸ್, ಮನೆಯಲ್ಲಿದ್ದಾಳೆ ನೋಡಿ ಅವಳು ಕೂಡ. ಚಹಾ ಕುಡಿದೆ ಈಗಷ್ಟೇ, ಸ್ವಲ್ಪ ಸುಸ್ತಾಗ್ತಾಯಿದೆ ತುಂಬಾ. ಇದು ಶೀತ ಆದರೆ ಅಂತೂ ಫುಲ್ಲು ಹುಷಾರು ತಪ್ಪಿದಾಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕಾಗಿ ಸಿಕ್ಕಾಪಟ್ಟೆ ಜೋರು ಶೀತ ಆಗಿದೆ ನನಗೆ. ತುಂಬ ದಿನ ಆಯಿತು ಶೀತ ಆಗಿರಲಿಲ್ಲ. ಶೀತ ಬಂದರೆ ನನಗೆ ಕೆಮ್ಮೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಕೆಮ್ಮು ಸ್ಟಾರ್ಟ್ ಆದರೆ ಹೆದರಿಕೆ ನನಗೆ. ಯಾಕೆ ಅಂದರೆ ಕೆಮ್ಮು ಸ್ಟಾರ್ಟ್ ಆಯಿತು ಅಂದರೆ ತುಂಬ ದಿನ ಹೋಗೋದಿಲ್ಲ ನನಗೆ, ಸ್ವಲ್ಪ ಭಯ ಹುಟ್ಟುತ್ತೆ ಕೆಮ್ಮೆಲ್ಲ ಸ್ಟಾರ್ಟ್ ಆದರೆ. ಅದಕ್ಕಾಗಿ ಕೆಮ್ಮು ಬರಬಾರ್ದು ಅಂತೇಳಿ ಏನೇನೋ ಮದ್ದುಗಳು ಮಾಡ್ಕೊಳ್ತಾ ಇದ್ದೀನಿ. ಶ್ರೇಯನ್ಗೆ ಕೂಡ ಕೆಮ್ಮು ಅವಳದೇ ಬಂದಿರೋದು ನನಗೆ, ಅವಳದು ಅವ್ರ ಪಪ್ಪಂದು. ಅವ್ರಿಗೆ ಮೊದಲು ಹುಷಾರು ತಪ್ಪಿತ್ತಲ್ಲ, ಅದಕ್ಕಾಗಿ ಈಗ ನಂಗೆ ಸ್ಟಾರ್ಟ್ ಆಗಿದೆ. ಇದೆಲ್ಲ ಮಾಡ್ಕೋತೀನಿ ಫ್ರೆಂಡ್ಸ. ಮಾಡ್ಕೊಂಡ್ಮೇಲೆ ಅಡುಗೆ ಕೂಡ ಇದೆ. ಇವತ್ತು ಮಧ್ಯಾಹ್ನ ಅನ್ನ ಸಾಂಬಾರು ಮಾಡಿದ್ದು, ಬೇರೆ ಏನೂ ಮಾಡೋದಿಲ್ಲ ಫ್ರೆಂಡ್ಸ. ಇದನ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಆಗುತ್ತೆ ಅದು ಗೊತ್ತಿಲ್ಲ ನನಗೆ.
ಫ್ರೆಂಡ್ಸ್, ಊಟ ಐತೆ ಅಂತ ಅನ್ಕೋತಾ ಇದ್ದೀನಿ. ನಮ್ಮದು ಊಟ ಇದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.